ರೈತರ ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ MSPಯನ್ನು ಘೋಷಣೆ ಮಾಡಬೇಕು ಅಂತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ ಇತ್ತು. ಅಂತ ಬೇಡಿಕೆಯನ್ನು ಈಡೇರಿಸ್ತೀವಿ ಅಂತ ಹೇಳಿ ಮಾತು ಕೊಟ್ಟಂತ ಸರ್ಕಾರ ಕೊಟ್ಟಂತ ಮಾತಿನಂತೆ ನಡ್ಕೊಳ್ಳದಲ್ಲೇ ರೈತರಿಗೆ ಮಹಾ ಮೋಸ ಮಾಡ್ತಾ ಇದೆ.
ಕಾರ್ಮಿಕರನ್ನ ಶೋಷಣೆ ಮಾಡ್ತಾ ಇದೆ, ಕನಿಷ್ಠ ವೇತನವಿಲ್ಲ. ಈ ರೈತರು ಮತ್ತೆ ಕಾರ್ಮಿಕರು ಏನಾದ್ರೂ ಒಂದಿನ ರೊಚ್ಚಿಗೆದ್ರೆ ಬೇರೆ ದೇಶದಲ್ಲಿ ಏನಿವತ್ತು ಸರ್ಕಾರವನ್ನೇ ಕಿತ್ತೊಗೆಯತಕ್ಕಂಥ ಕೆಲಸ ಏನ್ ಮಾಡಿದ್ರು ಅದೇ ರೀತಿ ಈ ದೇಶದಲ್ಲೂ ಕೂಡ ಆಗತ್ತೆ ಅಂತ ಹೇಳಕ್ ಇಚ್ಛೆ ಪಡ್ತೇನೆ.
ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ರೈತ ವಿರೋಧಿ ಮತ್ತು ಕಾರ್ಮಿಕ ವಿರೋಧಿ ನೀತಿಗಳನ್ನು ಪ್ರತಿಭಟಿಸಿ ಭಾರತಾದ್ಯಂತ 500 ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಸಂಯುಕ್ತವಾಗಿ ಪ್ರತಿಭಟನೆಯನ್ನು ಮಾಡ್ತಿದ್ದೀವಿ.
ಇವತ್ತು ನವೆಂಬರ್ 26ರಂದು ಸಂವಿಧಾನದ ಆಶಯ ದಿನ. ಈ ಸಂವಿಧಾನವನ್ನ ಗಾಳಿ ತೂರ್ತಕ್ಕಂಥ ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರದ ನೀತಿಗಳ ವಿರುದ್ಧವಾಗಿ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ.
ಮುಖ್ಯವಾಗಿರ್ತಕ್ಕಂಥ ಪ್ರತಿಭಟನೆಯ ಉದ್ದೇಶ, ಕೇಂದ್ರ ಸರ್ಕಾರ ಕಳೆದ 2020ನೇ ಇಸ್ವಿಯಲ್ಲಿ ರೈತರು ದೆಹಲಿಯ ರಾಜಧಾನಿಯಲ್ಲಿ ಹೋರಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ರೈತರ ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ ಅವರ ಬೆಳೆಗಳಿಗೆ ಬೆಂಬಲ ಬೆಲೆ MSPಯನ್ನು ಘೋಷಣೆ ಮಾಡಬೇಕು ಅಂತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ ಇತ್ತು. ಅಂಥ ಬೇಡಿಕೆಯನ್ನು ಈಡೇರಿಸ್ತೀವಿ ಅಂತೇಳಿ ಮಾತು ಕೊಟ್ಟಂಥ ಸರ್ಕಾರ 4 ವರ್ಷ ಕಳೆದರೂ ಕೂಡ ತಾವು ಕೊಟ್ಟಂಥ ಮಾತಿನಂತೆ ನಡ್ಕೊಳ್ಳದಲ್ಲೇ ರೈತರಿಗೆ ಮಹಾ ಮೋಸ ಮಾಡ್ತಾ ಇದೆ. ಅದ್ರ ಜೊತೆಯಲ್ಲಿ ಕೃಷಿ ಕಾರ್ಪೊರೇಟ್ ನೀತಿಗಳನ್ನು ಜಾರಿ ಮಾಡೋ ಮುಖಾಂತರ ಇಡೀ ರೈತ ಸಮುದಾಯವನ್ನು ಇವತ್ತು ಸರ್ವನಾಶ ಮಾಡ್ತಕ್ಕಂಥ ಹೆಜ್ಜೆಯನ್ನು ಇವತ್ತು ಇಡ್ತಾ ಇದೆ. ಅದೇ ರೀತಿ ಇವತ್ತು ಕಾರ್ಮಿಕರಿಗೆ ಮಾರಕವಾಗಿರ್ತಕ್ಕಂಥ ಕಾನೂನುಗಳನ್ನು ತಿದ್ದುಪಡಿ ಮಾಡಿ 4 ಕೋಡ್ಗಳನ್ನು ಜಾರಿ ಮಾಡುವ ಮುಖಾಂತರ ಕಾರ್ಮಿಕ ವಿರೋಧಿ ನೀತಿಯನ್ನು ಕೂಡ ಇವತ್ತು ಅನುಸರಿಸ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಕೇಂದ್ರ ಸರ್ಕಾರ ಕೈಗೊಳ್ತಾ ಇರ್ತಕ್ಕಂಥ ರೈತ ಮತ್ತು ಕಾರ್ಮಿಕ ವಿರೋಧಿ ನೀತಿಗಳನ್ನು ವಾಪಸ್ ಪಡಿಬೇಕು ಅಂತ ಹೇಳಿ ಒತ್ತಾಯಿಸಿ ಇವತ್ತು ಇಡೀ ದೇಶಾದ್ಯಂತ ಹೋರಾಟ ನಡೀತಾ ಇದೆ. ಇವತ್ತಿನ ಹೋರಾಟದ ಪ್ರಮುಖವಾಗಿರ್ತಕ್ಕಂಥ ದಿನ ಏನಂದರೆ, ಈ ದೇಶಕ್ಕೆ ಸಂವಿಧಾನವನ್ನು ಸಮರ್ಪಣೆ ಮಾಡಿಕೊಂಡು 75 ವರ್ಷ ಆಗ್ತಾ ಇದೆ. ಹಾಗೆ ನವೆಂಬರ್ 26 2020ನೇ ಇಸ್ವಿಯಲ್ಲಿ ರೈತರ ಹೋರಾಟ ಮಾಡಿದಂಥ ಐತಿಹಾಸಿಕ ದಿನವೂ ಕೂಡ ಆಗಿದೆ. ಇಂಥ ಒಂದು ಚಾರಿತ್ರಿಕವಾಗಿರ್ತಕ್ಕಂಥ ಈ ದಿನದಂದು ಇವತ್ತು ರೈತರು ಏನು ಕಾರ್ಮಿಕರಿಗೆ ಕನಿಷ್ಠ ವೇತನವನ್ನು ಜಾರಿ ಮಾಡಬೇಕು, ಕಾರ್ಮಿಕ ವಿರೋಧಿ ಮಸೂದೆಗಳನ್ನು ಏನು ಸಂಹಿತೆಗಳನ್ನು ಹಿಂಪಡಿಬೇಕು, ಹಾಗೆ ರೈತರಿಗೆ ಮಾರಕವಾಗಿರ್ತಕ್ಕಂಥ ಕೃಷಿ ಏನು ವಿದ್ಯುತ್ ಬಿಲ್ಲನ್ನು ವಾಪಸ್ ಪಡಿಬೇಕು, ಹಾಗೆ ಏನು ಸ್ವಾಮಿನಾಥನ್ರವರ ಸೂತ್ರ ಇತ್ತು, ಕನಿಷ್ಠ ಬೆಂಬಲ ಬೆಲೆ ಕೊಡಬೇಕು ರೈತರ ಬೆಳೆಗಳಿಗೆ ಅಂಥೇಳಿ C2+50 ಅದನ್ನು ಇವತ್ತು ಜಾರಿ ಮಾಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಹೋರಾಟ ನಡೀತಾ ಇದೆ. ಈ ಹೋರಾಟದಲ್ಲಿ ಇವತ್ತು ಹಲವಾರು ಕೇಂದ್ರ ಕಾರ್ಮಿಕ ಸಂಘಟನೆಗಳು, ನೂರಾರು ರೈತ ಸಂಘಟನೆಗಳು ಪಾಲ್ಗೊಂಡು ಇವತ್ತು ಈ ಹೋರಾಟವನ್ನು ಇವತ್ತು ನಡೀತಾ ಇದೆ.
ಏನು ರೈತರಿಗೆ ಬೆಂಬಲ ಬೆಲೆ ಕೊಡಬೇಕು, ಅವರ ಸ್ವಾಮಿನಾಥನ್ ಆಯೋಗ ಜಾರಿ ಆಗಬೇಕು ಅನ್ನೋ ಹೋರಾಟ ನಡೀತಾನೇ ಇದೆ. ಇದನ್ನು ಜಾರಿ ಮಾಡದೆ ಸರ್ಕಾರಗಳು ರೈತರಿಗೆ ಅನ್ಯಾಯ ಮಾಡ್ತಾ ಇದೆ. ಜೊತೆಯಲ್ಲಿ ಕಾರ್ಮಿಕ ವರ್ಗಕ್ಕೆ ಮಾಲೀಕರ ಪರವಾದ ಕಾನೂನುಗಳನ್ನು ತಗೊಂಡು ಬಂದಿರತಕ್ಕಂಥ 4 ಸಂಹಿತೆಗಳನ್ನು ವಾಪಸ್ ತಗೋಬೇಕು ಅಂತ ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಕಾರ್ಮಿಕರನ್ನ ಶೋಷಣೆ ಮಾಡ್ತಾ ಇದೆ, ಕನಿಷ್ಠ ವೇತನವಿಲ್ಲ. ಹಲವಾರು ಕಾರ್ಮಿಕರಲ್ಲಿ ಏನು ಸ್ಕೀಮ್ ವರ್ಕರ್ಸ್ ಆಗಿ ಕೆಲಸ ಮಾಡ್ತಕ್ಕಂಥ ಹೆಣ್ಮಕ್ಳು ಕೂಡ ಇದ್ದಾರೆ. ಅಂಗನವಾಡಿಯವರು, ಆಶಾ, ಬಿಸಿ ಊಟ, ಈ ರೀತಿ ಕಾರ್ಮಿಕರನ್ನ ಕಾರ್ಮಿಕ ಕಾನೂನುಗೊಳಪಡಿಸದೆ 50 ವರ್ಷಗಳ ಆಗ್ತಾ ಇರ್ತಕ್ಕಂಥ ICDS ಯೋಜನೆ ಒಳಗೂ ಕೂಡ ಅವರಿಗೆ ಕನಿಷ್ಠ ವೇತನವನ್ನು ಕೊಡದೆ, ನಿವೃತ್ತಿ ವೇತನವನ್ನು ಕೊಡದೆ, ಕಾರ್ಮಿಕ ಕಾನೂನುಗೊಳಪಡಿಸದೆ, ಆರೋಗ್ಯ ವಿಮೆಯನ್ನು ಕೊಡದೆ ಏನಿವತ್ತು ನಮ್ಮನ್ನು ಶೋಷಣೆ ಮಾಡ್ತಾ ಇದೆ ಸರ್ಕಾರಗಳು, ಅದರ ವಿರುದ್ಧವಾಗಿ ಇಡೀ ದೇಶಾದ್ಯಂತ ಕರಾಳ ದಿನವನ್ನು ಕರೆ ಕೊಟ್ಟಿರೋದ ಭಾಗವಾಗಿ ಇವತ್ತು ಕರ್ನಾಟಕದಲ್ಲಿ 500 ಕಡೆ ನಾವು ಹೋರಾಟಗಳನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಮಿಕ ಕಾನೂನುಗಳನ್ನು ವಾಪಸ್ ತಗೋಬೇಕು. ಏನೋ ಇವತ್ತು ಬಂದು ಬರ್ತಾರೆ, ಒಂದು ಹೋರಾಟ ಮಾಡ್ತಾರೆ, ಕರೆ ಕೊಡೋದು ಹೋಗ್ತಾರೆ, ಸ್ವಲ್ಪ ಜನ ಅಂತ ತಿಳ್ಕೊಂಡಿದ್ದಾರೆ. ತಿಳ್ಕೊಂಡಿರಬಾರ್ದು ಈ ಸರ್ಕಾರಗಳು. ಈ ರೈತರು ಮತ್ತು ಕಾರ್ಮಿಕರು ಏನಾದರೂ ಒಂದಿನ ರೊಚ್ಚಿಗೆದ್ರೆ ಈ ಒಂದು ದೇಶದಲ್ಲಿ, ಬೇರೆ ದೇಶದಲ್ಲಿ ಏನಿವತ್ತು ಸರ್ಕಾರವನ್ನೇ ಕಿತ್ತೊಗೆಯತಕ್ಕಂಥ ಕೆಲಸ ಏನು ಮಾಡಿದ್ರು, ಅದೇ ರೀತಿ ಈ ಸರ್ಕಾರದಲ್ಲಿ ದೇಶದಲ್ಲೂ ಕೂಡ ಆಗತ್ತೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದರಲ್ಲಿ ಇನ್ನೊಂದು ಸಂಗತಿಗಳೇ, ಯಾಕೆಂದರೆ ಇವತ್ತು ಸಂವಿಧಾನ ಇರ್ತಕ್ಕಂಥ ವ್ಯವಸ್ಥೆಯನ್ನು, ಆಶಯಗಳನ್ನು ಕಿತ್ತೊಗಿತಕ್ಕಂಥ ಈ ಸರ್ಕಾರಗಳ ವಿರುದ್ಧವಾಗಿ ಇವತ್ತು ದೇಶಾದ್ಯಂತ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಹಾಗೆ ಏನಿವತ್ತು BPL ಕಾರ್ಡ್ಗಳಿದ್ದಾವೆ, ಅದರ ಮಾನದಂಡ ಕೊಟ್ಟು ಆಗಲೇ 20 ದಶಕಗಳೇ ಕಳೀತಾ ಇದೆ, 20 ವರ್ಷಗಳ ಮೇಲಾಗಿದೆ. ಇವತ್ತಿನ ಬೆಲೆ ಏರಿಕೆಗೆ ತಕ್ಕನಾಗಿ ಇವರು BPL ಕಾರ್ಡ್ನ ಒಂದು ಮಾನದಂಡವನ್ನು ಹೆಚ್ಚಳ ಮಾಡಬೇಕು. ಜೊತೆಗೆ ಎಲ್ಲವೂ ಕೂಡ ಮೊಬೈಲ್ ಮುಖಾಂತರ ಟ್ರಾನ್ಸಾಕ್ಷನ್ ಮಾಡ್ತಾ ಇರೋದ್ರಿಂದ, ಅಕೌಂಟ್ ಮುಖಾಂತರ ಮಾಡ್ತಾ ಇರೋದ್ರಿಂದ ಅವರು ಕೊಟ್ಟಕ್ಕಂಥ ಕೂಲಿ ಮಾಡಿರ್ತಕ್ಕಂಥದ್ದು ಕೂಲಿ ಕಳೆದು ಏನಿವತ್ತು ಆದಾಯ ಅನ್ನೋದೇನು ಕಳಿಬೇಕು, ನಾವೇನು ಖರ್ಚು ಮಾಡ್ತೀವಿ ಅದನ್ನು ಕಳೆದು ಇರ್ತಕ್ಕಂಥದ್ದಕ್ಕೆ ಇರ್ತಕ್ಕಂಥದ್ದು. ಈ ವ್ಯವಸ್ಥೆ ಒಳಗಡೆ ಇವತ್ತು ಎಂಥ ಬಡವರು ಕೂಡ ಮೊಬೈಲಲ್ಲೇ ಟ್ರಾನ್ಸಾಕ್ಷನ್ ಮಾಡ್ತಾ ಇರೋದ್ರಿಂದ ಯಾರ ಹತ್ರನೋ ಸಾಲ ತಗೊಳ್ತಾರೆ, ಅದು ಕೂಡ ಇರುತ್ತೆ. ಇವೆಲ್ಲವನ್ನು ಅನುಕರಿಸಿ ಇವರು ಇನ್ಕಮ್ ಟ್ಯಾಕ್ಸು ಜಾಸ್ತಿ ಇದೆ, ಅಂತ ಹೇಳಿ BPL ಕಾರ್ಡ್ಗಳನ್ನು ವಜಾ ಮಾಡ್ತಾ ಇರೋದನ್ನ ವಿರೋಧಿಸ್ತೇವೆ. ಹಾಗೆ ಇವತ್ತು ಸ್ಕೀಮ್ ವರ್ಕರಲ್ಲಿ ಕೆಲಸ ಮಾಡ್ತಕ್ಕಂಥ ಹೆಣ್ಮಕ್ಳದು ಅಷ್ಟೇ, ಅವರಿಗೂ ಕಾರ್ಡ್ಗಳನ್ನು ತೆಗಿತಾ ಇದ್ದಾರೆ. ಇದು ಈ BPL card ಆರೋಗ್ಯಕ್ಕೆ ಬಹು ಉತ್ತಮ ಆಗಿರೋದ್ರಿಂದ ಎಲ್ಲರೂ ಕೂಡ ಈ ಆರೋಗ್ಯದ ಬಗ್ಗೆನೇ ಇಟ್ಕೊಂಡು BPLನ ತಗೊಳ್ತಾ ಇರ್ತಾರೆ, ಆಹಾರಕ್ಕೂ ತಗೊಳ್ತಾರೆ. ಆರೋಗ್ಯಕ್ಕೆ ಹೆಚ್ಚು ಮಹತ್ವ ಇರೋದ್ರಿಂದ ಈ BPL card ಮಾನದಂಡವನ್ನು ಹೆಚ್ಚಳ ಮಾಡಬೇಕು ಈ ಸರ್ಕಾರ ಅಂತ ಹೇಳಿ ಈ ಮುಖಾಂತರ ಆಗ್ರಹಿಸ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.